ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಅವನು ತನ್ನ ಮಗನಿಗೆ ಹೇಳ್ತಾನ, ರಾಜ್ಕುಮಾರ ರಾಜ್ಕುಮಾರ, ಸಮುದ್ರ ದಾಟಿ ಹೋದ್ರ ಅಲ್ಲೊಂದು ರಾಜ್ಯ ಅದ, ಅಲ್ಲಿ ಒಬ್ಬ ಸುಂದರಿಯಾದ ರಾಜ್ಕುಮಾರಿ ಇದ್ದಾಳ, ನೀನು ಹೋಗಿ ಅವಳನ್ನ ಮದ್ವೆಯಾಗಿ ಬಾ ಅಂತ ಹೇಳ್ತಾನ. ಆಗ ರಾಜ್ಕುಮಾರ ಸರಿಯಪ್ಪ ಅಂತ ಹೇಳಿ ಆ ರಾಜ್ಯಕ್ಕೆ ಹೋಗಿ ಅಲ್ಲಿ ಆ ರಾಜ್ಕುಮಾರಿನ ಲಗ್ನ ಮಾಡ್ಕೋತಾನ. ಲಗ್ನ ಮಾಡ್ಕೊಂಡ್ಮೇಲೆ ಆ ರಾಜ್ಕುಮಾರಿ ಅಪ್ಪ ಹೇಳ್ತಾನ, ಏ ಯುವರಾಜ, ನೀನು ಇಲ್ಲೇ ಇರಪ್ಪ, ನನಗೆ ಗಂಡು ಮಕ್ಕಳಿಲ್ಲ, ಹಂಗಾಗಿ ನಮ್ಮ ರಾಜ್ಯನ ನೋಡಿಕೊಂಡು ನೀನು ಇಲ್ಲೇ ಇರಬೇಕು ಅಂತ ಹೇಳ್ತಾನ. ಆಗ ರಾಜ್ಕುಮಾರ ಅವರಪ್ಪನ ಕೇಳ್ತಾನ. ಅವರಪ್ಪ ಹೇಳ್ತಾನ, ಆಗ್ಲಿ ಪುತ್ರ, ನೀನು ಇಲ್ಲೇ ಇರು, ನಾನು ನಮ್ಮ ರಾಜ್ಯನ ನೋಡ್ಕೋತಿರ್ತೀನಿ ಅಂತ ಹೇಳ್ತಾನ. ಇಲ್ಲೇ ರಾಜ್ಕುಮಾರ ಅವನ ಹೆಂಡತಿ ಊರಾಗಿರ್ತಾನ. ಹಿಂಗೆ ಇರ್ಬೇಕಾದ್ರ ರಾಜ್ಕುಮಾರನ್ಗ ಮಗ ಹುಡ್ತಾನ. ಮಗ ಹುಡ್ತಾನ, ಒಂದು ವರ್ಷ ಆಗತ್ತ. ಅಷ್ಟೊತ್ತಿಗೆ ತಮ್ಮ ಅಪ್ಪ ಅಂದರೆ ಆ ಊರಾಗಿದ್ದ ರಾಜ ಸತ್ತೋಗ್ಬಿಡ್ತಾನಂತೇಳಿ ಸುದ್ದಿ ಬರುತ್ತೆ. ಅವರಪ್ಪ ಸತ್ತ ಮೇಲೆ ತನ್ನ ರಾಜ್ಯನ ತಾನು ನೋಡ್ಕೋಬೇಕು ಅಂಥೇಳಿ ಅವ್ರ ಮಾವನಿಗೆ, ಮಾವ ನಾನು ನಮ್ಮಪ್ಪ ತೀರ್ಕೊಂಡಾನ, ಹಾಗಾಗಿ ನಮ್ಮ ರಾಜ್ಯಕ್ಕೆ ವಾಪಸ್ ಹೋಗ್ತೀನಿ ಅಂಥೇಳಿ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ದೊಡ್ಡ ಹಡಗ್ನ್ಯಾಗ ತನ್ನ ಊರ ಕಡೆ ಹೋಗ್ತಿರ್ತಾನೆ. ಹೋಗೋ ಮುಂದಾಗ ಒಂದು ವಾರಕ್ಕಾಗುವಷ್ಟು ಊಟ ನೀರು ಎಲ್ಲ ತಗೊಂಡು ಅವ್ರ ಪರಿವಾರ ಎಲ್ಲರೂ ಸೇರಿ ಹೋಗ್ತಿರ್ತಾರ. ಒಂದು ವಾರಗಟ್ಲೆ ಹೋಗಿರ್ತಾರ. ಇನ್ನೇನು ನಾಳೆಗೆ ಮುಂಜಾನೆ ಆದ ತಕ್ಷಣ ಊರು ಬರ್ತದ ಅಂತ ಅನ್ನುವಷ್ಟರಲ್ಲಿ ರಾತ್ರಿ ಆಗ್ತದ. ಹಾಗಾಗಿ ಎಲ್ಲರೂ ಮಲ್ಕೊಂಡ್ಬಿಡ್ತಾರ. ರಾಣಿ ಒಬ್ಬಾಕಿ ತನ್ನ ಮಗ ಅಳ್ತಿರ್ತದಂತೇಳಿ ನಿದ್ದೆ ಮಾಡಾರ ಸುಮ್ಮ ಮಗುನ ಆಡ್ಸ್ಕೋತ ಕೂತಿರ್ತಾಳ. ಅಷ್ಟೊತ್ತಿಗೆ ಒಂದು ಕಲ್ಲಿನ ದೋಣಿಯೊಳಗ ಒಬ್ಬಾಕಿ ಮಾಯಗಾತಿ ಮುದುಕಿ ಆ ದೋಣಿಯೊಳಗೆ ತೇಲ್ಕೊಂಬರೋದು ಕಾಣಿಸ್ತದ. ಅವಳು ನೋಡ್ತಿರ್ಬೇಕಾದ್ರೆ ರಾಣಿಗೆ ಭಯ ಆಗತ್ತ. ಅಷ್ಟೊತ್ತಿಗೆ ಆ ಮಾಟಗಾತಿ ರಾಣಿ ಇದ್ದ ಹಡಗಿನ ಮೇಲೆ ಹತ್ತಿ ಬಂದು ಆ ಮಗುನ ಕಿತ್ಕೊಂಡ್ಬಿಡ್ತಾಳ. ಕಿತ್ಕೊಂಡು ಆ ರಾಣಿ ಬಟ್ಟೆಗಳನ್ನೆಲ್ಲ ಬಿಚ್ಕೊಂಡು
ಚಿಕಿಲಕ ಗುಗಿಲಕ ಜಿಗಿಲಕ ಗುಗಿಲಕ ಜಿಗಿಲಕ ಗುಗಿಲಕ ಜಿಗಿಲಕ ಗುಗಿಲಕ.
ಅಂತ ಒಂದು ಮಂತ್ರ ಹೇಳ್ತಾಳ. ಹೇಳಿದ ತಕ್ಷಣ ಆ ಮಾಟಗಾತಿ ರಾಣಿ ಹಂಗಾಗ್ಬಿಡ್ತಾಳ. ರಾಣಿ ಹಂಗ ಬಟ್ಟಿ, ರಾಣಿ ಹಂಗ ಕೂದ್ಲ, ರಾಣಿ ಹಂಗ ಮೈ ಎಲ್ಲ ರಾಣಿ ಥರ ಆಗ್ಬಿಡ್ತದ. ಹಂಗಾದ್ಮೇಲೆ ಆ ಕಲ್ಲಿನ ದೋಣಿ ಒಳಗೆ ರಾಣಿನ ಬಿಸಾಕಿ ಕಲ್ಲಿನ ದೋಣಿಗೆ ಹೇಳ್ತಾಳ, ಏ ಕಲ್ಲಿನ ದೋಣಿ, ಈ ರಾಣಿನ ಪಾತಾಳ ಲೋಕದಾಗಿರೋ ರಾಕ್ಷಸನಾದಂತ ನನ್ನ ತಮ್ಮನ ಬಲ್ಲಿ ಕರ್ಕೊಂಡು ಹೋಗೋ.
ತಕ್ಷಣ ಕಲ್ಲಿನ ದೋಣಿ ಪಾತಾಳ ಲೋಕಕ್ಕೆ ಹೋಗ್ಬಿಡ್ತದ. ಆ ರಾಣಿ ಪಾತಾಳ ಲೋಕಕ್ಕೆ ಹೋದ್ಮೇಲೆ ಆ ಮಗು ರಾಕ್ಷಸಿ ಬಲ್ಲಿ ಬಂದ ಮೇಲೆ ಅಳಕ್ ಶುರು ಮಾಡ್ಬಿಡ್ತದ. ಏನ್ ಮಾಡಿದ್ರು ಸುಮ್ಮನಾಗೋದಿಲ್ಲ. ರಾಜ ಹೇಳ್ತಾನ, ಕೆಲಸದವ್ರು ಹೇಳ್ತಾರ, ಸೇವಕರು ಹೇಳ್ತಾರ, ಯಾಕೆ ಅಳ್ತದ ಕೂಸು ಅಂತಾರ. ಯಾರಿಗೂ ಗೊತ್ತಾಗಂಗಿಲ್ಲ. ಕೂಸು ಅಳುದ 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 ಮಾಡ್ತದ. ಇನ್ನೇನು ಮುಂಜಾನೆ ಆಗ್ತದ, ರಾಜ್ಕುಮಾರನ ರಾಜ್ಯ ಬರ್ತದ. ಅಲ್ಲೋಗಿ ಇಳಿದ ಮೇಲೆ ಆ ಕೂಸಿನ ಅಲ್ಲಿರುವಂಥ ಒಬ್ಬಾಕಿ ದಾಸಿ ಎತ್ಕೋತಾಳ. ಆ ದಾಸಿ ಎತ್ಕೊಂಡ ಮೇಲೆ ಆ ಕೂಸು ಅಳೋದು ನಿಲ್ಸುತ್ತ. ಅಲ್ಲಿವರೆಗೂ ಅಳುದ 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 ಮಾಡ್ತಿರ್ತದ. ರಾಜ್ಕುಮಾರ ಅರಮನೆ ಒಳಗೆ ಹೋಗ್ಬೇಕಾದ್ರ ತನ್ನ ರಾಣಿನ ಕರ್ಕೊಂಡು ಹೋಗ್ತಿರ್ತಾನ. ಆಗ ಪ್ರಜೆಗಳೆಲ್ಲರೂ ಖುಷಿಯಿಂದ ರಾಜ್ಕುಮಾರಗ ಸಂತೋಷದಿಂದ ನಮಸ್ಕಾರ ಮಾಡ್ತಾರ. ಆದ್ರ ಈ ರಾಣಿ ನೋಡಿದ್ರ ಏನಿದು, ನಮ್ಮ ರಾಣಿಯರು ಹಿಂಗದಾರಲ್ಲ ಅಂಥೇಳಿ ವಿಚಿತ್ರ ಆಗತ್ತ ಅವ್ರಿಗೆ. ಯಾಕಂದ್ರೆ ಈ ರಾಣಿ, ಹೇ ರಾಜ ಎಲ್ಲಿಗೊಂಟಿ, ನನ್ನ ಕರ್ಕೊಂಡೋಗೋ ರಾಜ, ನನಗೆ ಹಸು ಆಗ್ಯದ ಅಂಥೇಳಿ ಹಿಂಗೆಲ್ಲ ಮಾತಾಡ್ತಿರ್ತಾಳ. ರಾಜನಿಗೂ ವಿಚಿತ್ರ ಆಗತ್ತ, ಯಾಕೆ ಹಿಂಗೆ ನಮ್ಮ ರಾಣಿ ಯಾವತ್ತು ಹಿಂಗೆ ಮಾಡ್ದಕ್ಕೆಲ್ಲ, ಯಾಕೆ ಹಿಂಗೆ ಮಾತಾಡ್ತಾಳ ಅಂಥೇಳಿ ವಿಚಿತ್ರ ಆಗತ್ತ. ಆದ್ರೂ ಅವ್ರ ಊರು ಬಿಟ್ಟು ಇಲ್ಲಿ ಬಂದಾಳ, ಅದಕ್ಕೆ ಹಿಂಗಾಗಿರ್ಬೋದು ಅಂತೇಳಿ ಸುಮ್ಮನೆ ಆಗ್ತಾನ. ಹಿಂಗ ಇರ್ಬೇಕಾದ್ರ ಒಂದಿನ ಇಬ್ರು ಸೈನಿಕರು ರಾಣಿ ಅಂತಃಪುರದ ಮುಂದೆ ಕೂತ್ಕೊಂಡು ಹೊತ್ತು ಹೋಗ್ಲಾರ್ಕ ಇಸ್ಪೀಟ್ ಆಟ ಆಡ್ತಿರ್ತಾರ. ಅವ್ರಿಗೆ ಒಂದ್ಸಲ ರಾಣಿ ಕೊಠಡಿಯಿಂದ ಒಂದು ವಿಚಿತ್ರ ಸದ್ದು ಬಂದಂಗೆ ಆಗ್ತದ. ಏನಿದು, ಏನೋ ಸೌಂಡ್ ಬರಾಗ್ತದಲ್ಲ ನಮ್ಮ ರಾಣಿ ಮನ್ಯಾಗ ಅಂಥೇಳಿ ಅಲ್ಲಿ ಒಂದು ಕಿಂಡಿಯಿಂದ ಇಣಿಕ್ ನೋಡ್ತಾರ. ಅಷ್ಟೊತ್ತಿಗೆ ರಾಣಿ ತನ್ನಷ್ಟಕ್ಕೆ ತಾನ ಏನ ಮಾತಾಡ್ಕೋತಿರ್ತಾಳ. ಅಂದ್ರೆ ಆಕಿ ರಾಣಿ ಅಲ್ಲಲ್ಲ, ರಾಕ್ಷಸಿ ಅಲ್ಲಕಿ, ಏನ ಮಾತಾಡ್ಕೋತಿರ್ತಾಳ. ನಾನು ಸ್ವಲ್ಪ ಆಕಳಿಸಿದ್ರ ರಾಣಿ ಆಗಿರ್ತೀನಿ, ಅರ್ಧ ಬಾಯಿ ತೆಗೆದ ಆಕಳಿಸಿದ್ರ ಮಾಯಗಾತಿ ಆಗ್ತೀನಿ, ಪೂರ್ತಿ ಬಾಯಿ ತೆಗೆದ ಆಹಾ ಅಂತ ಆಕಳಿಸಿದ್ರ ರಾಕ್ಷಸಿ ಆಗ್ತೀನಿ ಅಂತೇಳಿ ಆ ಅಂತ ಪೂರ್ತಿ ಬಾಯಿ ತೆಗೆದು ಹಾಕಿಸ್ಬಿಡ್ತಾಳ. ಆಗ ನೆಲ ಎಲ್ಲ ಬಾಯಿ ಬಿಟ್ಟು ಅದ್ರೊಳಗಡೆಯಿಂದ ಒಬ್ಬ ರಾಕ್ಷಸ ಹೊರಗೆ ಬರ್ತಾನ. ಅವನ ಕೈಯಾಗ ದೊಡ್ಡದೊಂದು ಮಾಂಸ ಇರುವಂಥ ತಟ್ಟಿ ಇರ್ತದ. ಅಕ್ಕ ತಗೋ ಅಕ್ಕ, ನಿನಗ ನಾನು ಊಟ ತಂದೀನಿ ಅಂತ ರಾಕ್ಷಸ ಕೊಡ್ತಾನ. ಈ ಮಾಯಗತಿ ಆ ಭಾಳ ಹಸುವಾಗಿತ್ತಮ್ಮ, ಮಾಂಸ ತಂದು ಒಳ್ಳೆ ಕೆಲಸ ಮಾಡಿದೆ ಅಂಥೇಳಿ ತಿಂದು ಮುಗಿಸಿ ಹೋಗ್ ನೀನು ಅಂತ ಕಳಿಸ್ತಾಳ. ಅವ ಹೋದ್ಮೇಲೆ ರಾಕ್ಷಸಿ ಆ ಅಂತ ತೆಗೆದು ಬಾಯಿ ಮುಚ್ಚಿ ರಾಣಿ ಆಗ್ಬಿಡ್ತಾಳ. ಒಂದಿನ ಆ ಕೂಸಿ ನೋಡ್ಕೋತಿದ್ದ ದಾಸಿ ಇರ್ತಾಳಲ್ಲ, ಅಯ್ಯಯ್ಯ ಇದೇ ಅಂತ ರಾಣಿ ಅವ ನಮ್ಮ ರಾಜ ಅಲ್ಲಿ ತನಕ ಹೋಗಿ ಇಂಥ ರಾಣಿನ ಮದುವೆ ಮಾಡ್ಕೊಂಬಂದಾನ ಅಂಥೇಳಿ ಆ ಕೂಸಿನ ಆರ್ಸ್ಕೋತ ಕೂತಿರ್ತಾಳ. ಅಷ್ಟೊತ್ತಿಗೆ ಆ ನೆಲ ಬಾಯಿ ತೆಗೆದು ಅದರೊಳಗಿಂದ ಬಿಳಿ ಬಣ್ಣದ ಸೀರೆ ಉಟ್ಕೊಂಡ ಯಾರೋ ಬೇಕು ಬರ್ತಾಳ. ಆಕಿನೇ ನಮ್ಮ ರಾಣಿ ಇರ್ಬೋದು ಅನ್ನಿಕ್ ಎಷ್ಟು ಚಂದದಳಲ್ಲ ಅಂತೇಳಿ ಆ ಸೇವಕಿ ಅನ್ಕೋತಾಳ. ಆ ರಾಣಿ ಸೊಂಟಕ್ಕ ಒಂದು ದೊಡ್ಡ ಸರಪಳಿ ಕಟ್ಟಿರ್ತಾರ. ಆಕಿ ಹೊರಗೆ ಬಂದಾಕಿನೇ ಆ ದಾಸಿ ಕೈಯಿಂದ ಮಗು ಇಸ್ಕೊಂಡು ಮಗನೇ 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 ಅಂಥೇಳಿ ಆ ಮಗು ಜೊತೆ ಮುದ್ದಾಡಿ ಹೋಗಿ ಬರ್ತೀನಿ ಮಗನೇ ಅಂತೇಳಿ ಅಳ್ಕೋತ ಅಳ್ಕೋತ ವಾಪಸ್ಸು ಆ ಪಾತಾಳ ಲೋಕಕ್ಕೆ ಹೋಗ್ಬಿಡ್ತಾಳ. ಈ ದಾಸಿಗೆ ಹೆದರಿಕೆ ಆಗತ್ತ. ಆದ್ರ ಆಕಿ ಎತ್ಕೊಂಡ್ಗಳೇ ಮಗುಗ ಖುಷಿಯಾಗಿದ್ ನೋಡಿ ಅಯ್ಯೋ ಯಾರನ್ನ ಅಂಥೇಳಿ ಸಂತೋಷ ಪಟ್ಕೊಂಡು ಹಂಗೆ ಸುಮ್ಮಾಗ್ತಾಳ. ಮರ್ದಿನನು ದಾಸಿ ಆ ಕೂಸಿನ ಎತ್ಕೊಂಡು ಕೂತಿರ್ತಾಳ. ಹಂಗ ಆ ನೆಲ ಬಾಯಿ ಬಿಟ್ಟು ಅದ್ರೊಳಗಡೆಯಿಂದ ಒಬ್ಬ ಸುಂದರವಾದ ರಾಣಿ ತರದಕ್ಕಿ ಮ್ಯಾಲ ಬಂದು ಆ ಕೂಸಿನ ಎತ್ಕೊಂಡು ಮುದ್ದು ಮಾಡಿ, ಇನ್ನೊಂದ್ಸಾರಿ ಮಾತ್ರ ಉಳಿತಪ್ಪ ಕೂಸ, ನಾ ಇನ್ನೊಂದ್ಸಾರಿ ಬರಕ್ಕಾಗೋದಿಲ್ಲ, ನಾಳೆಗೊಂದಿನ ಬರೋದಷ್ಟೇ ಅಂತೇಳಿ ಅಳ್ಕೋತ ಆ ಕೂಸಿನ ಮುದ್ದು ಮಾಡಿ ಮತ್ತ ಆ ಪಾತಾಳ ಲೋಕಕ್ಕೆ ಹೋಗ್ಬಿಡ್ತಾಳ. ಇದನ್ನೆಲ್ಲ ನೋಡಿ ಆ ದಾಸಿಗೆ ಅನುಮಾನ ಬರುತ್ತಾ. ಹಂಗಾಗಿ ರಾಜನ್ ಬಲ್ಲಿ ಹೋಗಿ ಹಿಂಗಿಂಗಾಯ್ತ್ರಿ ರಾಜರ, ಹಿಂಗಿಂಗಾಯ್ತು ಅಂತ ಹೇಳ್ತಾಳ. ಮಾಡ್ತೀನಿ ತಡಿ ಅಂತೇಳಿ ರಾಜ ಮರುದಿನ ಆ ದಾಸಿ ಕೂತ್ಕೊಂಡಿರೋ ಜಾಗಕ್ಕೆ ಬಂದು ಕೂತ್ಕೋತಾನ. ಮತ್ತ ಆ ನೆಲ ಬಾಯಿ ಬಿಡ್ತದ. ಅಲ್ಲಿಂದ ಒಬ್ಬಾಕಿ ರಾಣಿ ತರದಾಕಿ ಮೇಲೆದ್ದು ಬಂದು ಆ ಕೂಸಿನ ಎತ್ಕೊಂಡು ಮುದ್ದು ಮಾಡ್ತಾಳ. ಆಕೆ ನೋಡಿದ ತಕ್ಷಣ ರಾಜನಿಗನ್ಸುತ್ತ, ಎಲ್ಲ ಇವನ ಈಕಿ ನನ್ನ ರಾಣಿ ಅದಾಳ, ಆಕಿ ಯಾರಪ್ಪ ಆಕಿನ ಪಾತಾಳ ಲೋಕಕ್ಕೆ ಕಳ್ಸಿದ್ದು ಅಂಥೇಳಿ ಆಕಿನ ಹಿಂದೆ ಕಟ್ಟಿರೋ ಪಟ್ಟಿ ನೋಡ್ತಾನ. ನೋಡಿದ್ದಾನೆ ಆ ಕತ್ತಿಗೆ ತಗೊಂಡು ಆ ಪಟ್ಟಿನ ಚಟ್ ಅಂತ ಕಟ್ ಮಾಡ್ಬಿಡ್ತಾನ. ಆಗ ಆ ಪಟ್ಟಿ ಕೆಳಗೆ ಬಿದ್ದು ಅಲ್ಲಿಂದ ಜೋರಾಗಿ ಒಂದು ಆ ಅಂತ ಸೌಂಡ್ ಬರುತ್ತಾ. ರಾಜ ತಕ್ಷಣ ಆ ರಾಣಿ ನಿಂಗೆ ತಬ್ಕೊಂಡ್ಬಿಡ್ತಾನ. ರಾಣಿ, ಹಬ್ಬಾ ನಾನು ಬದುಕಿದೆ ರೀ, ನಾನು ಬದುಕಿದೆ, ಅಲ್ಲಿ ಕೆಳಗೊಂದು ಸೌಂಡ್ ಬಂತಲ್ಲ ಬಾಬಾ ಅಂತೇಳಿ, ಅದು ಆ ಮಾಯಗಾತಿ ತಮ್ಮ ರಾಕ್ಷಸ. ಇಲ್ಲಿ ಅರಮನೆಗ ನನ್ನ ವೇಷದಾಗಿರಕಿ ರಾಣಿ ಅಲ್ರಿ, ಆಕಿಯ ಮಾಯಗಾತಿ ಆ ರಾಕ್ಷಸನ ಅಕ್ಕ ಅಂತ ಹೇಳ್ತಾಳ. ಆ ರಾಕ್ಷಸ ನನಗ ಮದುವೆ ಆಗು ಮದುವೆ ಆಗು ಅಂತೇಳಿ ಬಲಾತ್ಕಾರ ಮಾಡ್ತಿದ್ದ.
ಅದಕ್ಕ ಮೂರ್ ಸಾರಿ ನನ್ನ ಮಗನ್ ನೋಡ್ ಬರ್ತೀನಿ, ಆಮೇಲೆ ಇಲ್ಲಿ ಮದ್ವೆ ಆಗ್ತೀನಿ ಅಂತ ಹೇಳಿದ್ದೆ. ನನ್ನ ರಾಜ್ಕುಮಾರ ನೀವು ಹೆಂಗಾದ್ರೂ ಮಾಡಿ ನನ್ನ ಉಳಿಸ್ಕೋತೀರಿ ಅಂತ ನನಗೆ ಗೊತ್ತಿತ್ತು ಅಂತ ಹೇಳ್ತಾಳ. ಆಮೇಲೆ ಆ ದಾಸಿನ ಹೇಳ್ತಾಳ, ಹೌದ್ರಿ ರಾಜರ, ಆಕಿ ಒಂದ್ ರೀತಿ ಹುಚ್ಚಿದ್ದಂಗೆ ಇದ್ದಾಳ್ರಿ ಆಕಿ ಮಾಯಗಾತಿ, ನಾನು ನೋಡೀನಿ ಅಂತ ಹೇಳ್ತಾಳ. ಆಮೇಲೆ ಆ ಸೈನಿಕರು ಹೇಳ್ತಾರ, ಹೌದ್ರಿ ರಾಜರ, ಆಕಿ ಭಾಳ ಒಂಥರ ಇದ್ದಾಳ್ರಿ ಆಕಿ ಅಂತ ಸೈನಿಕರು ಹೇಳಿದ ಮೇಲೆ ರಾಜನಿಗೆ ನಂಬಿಕೆ ಬರ್ತದ. ಆಮೇಲೆ ಆ ಮಾಯಗಾತಿ ಮುದುಕಿನ ಹಿಡಿಸಿ ಆಕಿನ್ನ ಕೈಕಾಲ್ ಮುರಿ ಕಟ್ಟಿ ಆಕಿನ್ನ ಆ ಪಾತಾಳಕ್ಕೆ ನೂಕಿ ಅದ್ರ ಮೇಲೆ ಒಂದಿಷ್ಟು ಕಲ್ಲುಗಳನ್ನ ಹೇರ್ಬಿಡ್ತಾನ. ಆ ತೂತನ್ನ ಮುಚ್ಚಿ ಅದಕ್ಕೆ ಸಿಮೆಂಟ್ ಬಡ್ದು ಬಿಡ್ತಾನ. ಆಮೇಲೆ ರಾಜ ರಾಣಿ ಸುಖವಾಗಿರ್ತಾರ. ಹಿಂಗ ನೋಡ್ರಿ, ಒಳ್ಳೋರ್ಗೆ ಭಾಳ ಕಷ್ಟ ಬರ್ತಾವ. ಆದ್ರ ಆ ಕಷ್ಟ ಎಲ್ಲ ನಾವು ಸುಧಾರಿಸ್ಕೊಂಡು ಮ್ಯಾಲ್ ಹೋದ್ರ ಮಾತ್ರ ನಮ್ಮ ಸಂಸಾರ, ನಮ್ಮ ಬದುಕು ಹಸನಾಗಿರ್ತದ, ಸುಖವಾಗಿರ್ತದ. ಹೇಗಿತ್ತು ಸವಿ ಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.